ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ಬಾರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ತಪ್ಪಿಳ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಎಲ್ಲರೂ ಕಾದು ಕುಳಿತಿದ್ರು. ಹತ್ತು ವರ್ಷ ಅಧಿಕಾರ ಮಾಡಿದ್ರು ಒಂದೇ ಒಂದು ಹಗರಣದಲ್ಲಿ ಸಿಲುಕಾಕೊಳ್ಳಿಲ್ಲ. ಸತ್ಯಸಂಧನ ಹಾಗೆ ಮರೀತಾ ಇದ್ರು, ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕರು ಅಂತ ಹೇಳ್ಕೊತಾ ಇದ್ರು. ಈಗ ಗೊತ್ತಾಗತ್ತೆ ಇವ್ರ ಬಣ್ಣ ಏನು ಅಂತ. ಸುಪ್ರೀಂ ಕೋರ್ಟು ಯಾವಾಗ ತಪರಾಕಿ ಹಾಕತ್ತೋ State Bank Of India ಗೆ ಈ ಚುನಾವಣಾ ಎಲೆಕ್ಟ್ರಲ್ ಬಾಂಡ್ ಇದೆಯಲ್ಲ, ಇದರ ಮಾಹಿತಿಯನ್ನು ನೀಡಬೇಕು ಅಂತ ಯಾವಾಗ ಕೇಳುತ್ತೋ ಆವಾಗ ಹಾಲು ಕೂಡಿದಷ್ಟು ಸಂಭ್ರಮ ಪಟ್ಬಿಟ್ಟಿರ್ತಾರೆ ಎಲ್ಲರೂ. ಈ ಬಾರಿ ಅದಾನಿನೂ ಸಿಗಾಕೋತಾರೆ, ಅಂಬಾನಿನೂ ಸಿಗಾಕೋತಾರೆ ಅಂತ. ಆದರೆ ವಾಸ್ತವವಾಗಿ ನಡೆದದ್ದೇನು ಮತ್ತೆ ನಿಮಗೆ ನಾನು ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ. ಎಲ್ಲಿಯೂ ಅದಾನಿ ಹೆಸರು ಇಲ್ಲ, ಅಂಬಾನಿ ಹೆಸರು ಇಲ್ಲ. Point number one. ಎರಡನೇದ್ದು, ಹದಿನೆಂಟು ರಾಜ್ಯಗಳಲ್ಲಿ ಅಧಿಕಾರ ಮಾಡುವಂಥ ಎನ್ ಡಿ ಎ ಭಾರತೀಯ ಜನತಾ ಪಕ್ಷ ಮತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಪಕ್ಷ ಆರು ಸಾವಿರದ ಚಿಲ್ಲರೆ ಕೋಟಿ ಈ ಪಾರ್ಟಿ ಫಂಡನ್ನು ಪಡೆಯುತ್ತೆ. ಲಿಸ್ಟಲ್ಲೇ ಇರಲಾರ್ದ ಇಡೀ ದೇಶದಲ್ಲಿ ಇರೋದೇ ಒಂದು ರಾಜ್ಯ ವೆಸ್ಟ್ ಬೆಂಗಾಲು, ಪಶ್ಚಿಮ ಬಂಗಾಲ. ಅಲ್ಲಿಯ ತೃಣಮೂಲ ಕಾಂಗ್ರೆಸ್ಸು ಏಳ್ನೂರು ಕೋಟಿ ಹತ್ತತ್ರ ಈ ರೀತಿ ಪಾರ್ಟಿ ಫಂಡನ್ನು ತಗೊಳುತ್ತೆ. ಹೇಗೆ ಎಷ್ಟು ದುಡ್ಡು ಬಂತು ಅದಕ್ಕೆ? ಅದಕ್ಕಿಂತ ಮಜಾ ಇರುವಂಥ ಒಂದು ಹೊಸ ವಿಷಯವನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಪ್ಪ ಅದು? ಲಿಸ್ಟಿನಲ್ಲಿ ಒಂದು ಹೆಸರಿದೆ ತಮಿಳುನಾಡ್ದು, ಡಿ ಎಂ ಕೆ ಪಕ್ಷದ್ದು. ಅವರ ಸಂಗ್ರಹ ಎಷ್ಟು? ಆರುನೂರ ಐವತ್ತು ಕೋಟಿ ರೂಪಾಯಿಗಳು. ಯಾರು ಕೊಟ್ಟಿದ್ದು ಅಂತ ಕೇಳಬೇಕು, ಅದು ಇಂಟ್ರೆಸ್ಟಿಂಗ್ ಇರೋದೀಗ. ಐದುನೂರ ಎಂಟು ಕೋಟಿ ರೂಪಾಯಿಗಳನ್ನು ಒಬ್ಬನೇ ಒಬ್ಬ ವ್ಯಕ್ತಿ ಕೊಡ್ತಾನೆ. ಆತ ತಮಿಳುನಾಡಿನಲ್ಲಿ ಆಟೋ ಓಡಿಸ್ತಾ ಇರ್ತಾನೆ. ಇದ್ದಕ್ಕಿದ್ದ ಹಾಗೆ ಲಾಟ್ರಿ ದಂಧೆಯನ್ನು ಶುರು ಮಾಡ್ತಾನೆ, ಆನ್ಲೈನ್ ಲಾಟ್ರಿ ದಂಧೆಯನ್ನು. ಈತ ಆ ಲಾಟ್ರಿ ದಂಧೆಯನ್ನು ನಡೆಸುವಾಗ ಮೂರು ಬಾರಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೈಗೆ ಸಿಕ್ಕಾಕೋತಾನೆ ಮನಿ ಲಾಂಡ್ರಿಂಗ್ ಮಾಡಿರುವಂಥ ಪ್ರಕರಣದಲ್ಲಿ. ಯಾವ್ಯಾವಾಗ ಈತನ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ರೇಡ್ ಆಗತ್ತೋ ಅದರ ಮಾರನೇ ದಿವಸ ಡಿ ಎಂ ಕೆ ಹೆಸರಲ್ಲಿ ಈತ ಬಾಂಡ್ಗಳನ್ನು ತೆಗೆದುಕೊತಾನೆ, ರಿಡೀಮ್ನ ಡಿ ಎಂ ಕೆ ಹೆಸರಲ್ಲಿ ಮಾಡಿಸ್ತಾನೆ ಮೂರು ಬಾರಿ. ಆರುನೂರ ಐವತ್ತು ಕೋಟಿ ರೂಪಾಯಲ್ಲಿ ಐದುನೂರ ಎಂಟು ಕೋಟಿ ರೂಪಾಯಿ ಈ ಒಬ್ಬನೇ lottery king D M K ಪಕ್ಷಕ್ಕೆ ಕೊಡ್ತಾನೆ, ಅಂದರೆ ಸ್ಟಾಲಿನ್ ಕುಟುಂಬಕ್ಕೆ ನೀಡ್ತಾನೆ. ಇನ್ನು ಉಳಿದ ದುಡ್ಡು ಕೊಟ್ಟವ್ರು ಯಾರು ಅದಕ್ಕೆ ಕೇಳಬೇಕು. ಅದಕ್ಕಿಂತ ಮಜಾ ಇರೋ ವಿಷಯ ಅಲ್ಲಿ IndiaCement ಅಂತ ಇದೆ, ನಿಮ್ಗೆ ಗೊತ್ತು ಗೊತ್ತಿರಬೇಕು ನಿಮಗೆ. ChennaiSuperKing ಅಂತ ಅವರು ಕ್ರಿಕೆಟನ್ನು ಪ್ರಾಯೋಜಕತ್ವ ಮಾಡ್ತಾರೆ. ಎಂ ಎಸ್ ಧೋನಿ ಅದರ ನಾಯಕ. ಈ IndiaCement ಇದೆ ಅಲ್ಲ, ಅದರ vice president M S Dhoni, cool captain ಅಂತ ಹೆಸರು ಅವ್ರದ್ದು. ಅದರ ಮಾಲೀಕರು ಎನ್ ಶ್ರೀನಿವಾಸ್ ಅಂತೇಳಿ, ಅವರ ಅಳಿಯ Mayappan ಅಂತೇಳಿ. ಈ ಮಾಯಪ್ಪನ್ನು ಈ ಕ್ರಿಕೆಟ್ ಬೆಟ್ಟಿಂಗಲ್ಲಿ ಸಿಗಾಕೊಂಡಿದ್ರು, ಇವ್ರ ಮೇಲೆ ಕೇಸ್ ಆಗಿತ್ತು. ಇವರು ಡಿ ಎಂ ಕೆ ಪಕ್ಷಕ್ಕೆ ದುಡ್ಡನ್ನು ಕೊಟ್ಟಿದ್ದಾರೆ.
ಅಂದರೆ ಯಾವ ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿ ನಿರಂತರವಾಗಿ ಮಸಲತ್ತು ಮಾಡ್ತಾ ಇದೆಯೋ ಡಿ ಎಂ ಕೆ ಪಕ್ಷ, ಆ ಪಕ್ಷದ ಪರವಾಗಿ ಎಂ ಎಸ್ ಧೋನಿ ನಿಂತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇದು ಒಂದೇ ಪ್ರಕರಣ ಆಗಿದ್ದರೆ ನಾವು ಇಲ್ಲ ಯಾವುದೋ ಒಂದು ಕಾರ್ಪೊರೇಟ್ ಕಂಪ್ನಿ ಕೊಟ್ಟಿದ್ದಾರೆ ಅಂತ ಸುಮ್ಮನಿರ್ಬೋದಿತ್ತು. ಈ ಎಂ ಎಸ್ ಧೋನಿಗೆ ಮೊನ್ನೆ ಯಾವಾಗ ಜನವರಿ ಇಪ್ಪತ್ತೆರಡನೇ ತಾರೀಕು ಮಹಾ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಲ್ಲ, ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ, ಅವಾಗ ವಿಶೇಷ ಆಹ್ವಾನವನ್ನು ನೀಡಲಾಗಿತ್ತು. ಈ ದೇಶದ ಸಾಧಕರಿಗೆ ಈ ಕಾರ್ಯಕ್ರಮದಲ್ಲಿ ಆಹ್ವಾನ ನೀಡಲಾಗಿತ್ತು. ಎಲ್ಲರೂ ಅಮಿತಾಬ್ ಬಚ್ಚನ್ನಿಂದ ಹಿಡಿದು ಮುಖೇಶ್ ಅಂಬಾನಿಯಿಂದ ಹಿಡಿದ್ರು ಎಲ್ಲರೂ ಇದರಲ್ಲಿ ಪಾಲ್ಗೊಂಡಿದ್ದರು. D M K, Congress, Akhilesh Yadav, ಇತರ ಎಲ್ಲ ವಿಪಕ್ಷದವರು ಈ ಕಾರ್ಯಕ್ರಮವನ್ನು ಬಹಿಷ್ಕರಿಸಿದರು. ಇದು ರಾಜಕಾರಣಕ್ಕಾಗಿ ಮಾಡಿರುವಂಥ ಕಾರ್ಯಕ್ರಮ, ಪೊಲಿಟಿಕಲ್ ಇವೆಂಟ್ ಇದು, ಆದ್ದರಿಂದ ನಾವು ಹೋಗೋದಿಲ್ಲ ಅಂತ. ಆ ಸಂದರ್ಭದಲ್ಲಿ ಈ ಎಂ ಎಸ್ ಧೋನಿಗೆ ಕೂಡ ಆಹ್ವಾನ ಹೋಗಿತ್ತು. ಆದರೆ ಎಂ ಎಸ್ ಧೋನಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಲ್ಲ. ಅಂದರೆ ರಾಜಕೀಯವಾಗಿ ನರೇಂದ್ರ ಮೋದಿ ಅವರ ವಿರುದ್ಧ ಮಸಲತ್ತು ಮಾಡ್ತಾ ಇರುವಂಥ ಡಿ ಎಂ ಕೆ ಜೊತೆ ತಮ್ಮನ್ನು ತಾವು ಇವರು ಗುರುತಿಸಿಕೊಳ್ತಾ ಇದ್ದಾರಾ? ಅದು ಮೂಲ ಪ್ರಶ್ನೆ. ಯಾವುದೋ ಕಾರ್ಯ ಯಾವುದೋ ಕಾರ್ಯಕ್ರಮದಲ್ಲಿ ಭಾಳ ಬಿಡುವಿಲ್ಲದೆ ಇದ್ದಿರಬಹುದು, ಆದ್ದರಿಂದ ಹೋಗಿಲ್ಲ ಅಂತ ನೀವು ಅನ್ನಿಸ್ಬೋದು. ಆದರೆ ಮುಂದೆ ಒಂದೇ ವಾರದಲ್ಲಿ ಒಬ್ಬ ಶ್ರೀಮಂತನ ಮನೆಯಲ್ಲಿ ಅತಿ ದೊಡ್ಡದಾದಂಥ ಔತಣಕೂಟ ನಡೆಯುತ್ತೆ, ಮದುವೆ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ಎಂ ಎಸ್ ಧೋನಿ ಪಾಲ್ಗೊಳ್ತಾರೆ. ಅಂದರೆ ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿ ಇವರು ಕಾರ್ಯಕ್ರಮಕ್ಕೆ ಹೋಗಿಲ್ಲ ಅನ್ನುವುದು ಸ್ಪಷ್ಟವಾಗ್ತಾ ಇದೆ. ಈಗ ಇನ್ನೊಂದು ಬೆಳವಣಿಗೆ ಆಗಿದೆ ಅನ್ನೋದು ಅದೇನದು ಅಲ್ಟ್ರಾ ನ್ಯೂಮರಿಕ್ ಕೋಡ್ ಅನ್ನೋದನ್ನು ಏನಿದೆ ಅದನ್ನು ನೀವು ನೀಡಿ ಅಂತ ಕೇಳಿದ್ದಾರೆ State Bank Of India ಗೆ. ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೋ ಅದರ ಡೀಟೇಲ್ ಬೇಕು ಅಂತ. ಯಾವಾಗ ಇದು ಬರುತ್ತೋ ಅವಾಗ ಇನ್ನಷ್ಟು ಜನ ಇದರಲ್ಲಿ ಸಿಕ್ಕಾಕೋತಾರೆ. ಯಾರು ರಿಡೀಮ್ ಮಾಡಿದರೆ, ಯಾರು ಡಿ ರಿಡೀಮ್ ಮಾಡಿಲ್ಲ, ರಿಡೀಮ್ ಮಾಡಿದ ಉದ್ದೇಶ ಏನು ಎಲ್ಲವೂ ಸ್ಪಷ್ಟವಾಗಿ ದಿನಾಂಕದಿಂದ ಹಿಡಿದು ಎಲ್ಲವೂ ಲಭ್ಯವಾಗಲಿದೆ. ವಿಪಕ್ಷದವರಿಗೆ ಅತಿ ದೊಡ್ಡದಾದಂಥ ಅಸ್ತ್ರ ಸಿಗತ್ತೆ ಅಂತ ಎಲ್ಲರೂ ಪ್ರಯತ್ನ ಮಾಡಿದರು. ಆದರೆ ದುಡ್ಡು ಬಂದದ್ದು ಎಲ್ಲಿಂದ? ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗಳಿಂದ, ಆನ್ಲೈನ್ ಗೇಮಿಂಗ್ ಕಂಪನಿಗಳಿಂದ ಅಂಥವರು ಕೊಟ್ಟಂಥದ್ದು. NitinGadkari ಒಂದು ಒಳ್ಳೆಯ ಮಾತನ್ನು ಹೇಳಿದರು ನಿನ್ನೆ. ಏನಂತ ಹೇಳಿದರು? ಈ ಚುನಾವಣಾ ಬಾಂಡ್, ಎಲೆಕ್ಟ್ರಲ್ ಬಾಂಡ್ ಅಂತ ಇದೆಯಲ್ಲ, ಇದು ಕಪ್ಪು ಹಣವನ್ನು ನಿಲ್ಲಿಸಲಿಕ್ಕಾಗಿ ಅವತ್ತಿನ ದಿವಸ ArunJaitley ಅವರು ಮಾಡಿದಂಥ ಕೆಲಸ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಮುಂಚೆ ಏನಾಗ್ತಾ ಇತ್ತು, ಯಾರೋ ಕದ್ದು ಮುಚ್ಚಿ ದುಡ್ಡನ್ನು ಒಯ್ದು ಪಾರ್ಟಿಗಳಿಗೆ ಹಂಚ್ತಿದ್ರು. ಆ ಪಕ್ಷದವರು ಅದನ್ನು ಹೊರಗಡೆ ಡಿಕ್ಲೇರೇ ಮಾಡ್ಕೋತಿರ್ಲಿಲ್ಲ. ಡಿಕ್ಲೇರ್ ಮಾಡಿಕೊಂಡ್ರು ಹಸ ಅಸಲಿ ದುಡ್ಡು ಎಷ್ಟು ಅಂತ ಹೇಳ್ಕೋತಾ ಇರಲಿಲ್ಲ. ಇದಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು, ಕಪ್ಪು ಹಣವನ್ನು ನಿಲ್ಲಿಸಬೇಕು, ಯಾರು ದುಡ್ಡು ಕೊಡ್ತಾರೋ ಆದಾಯ ತೆರಿಗೆ ಇಲಾಖೆಗೂ ಕೂಡ ತಿಳಿಸಿಬಿಡ್ಲಿ, ನಾನು ಇಂಥ ಪಕ್ಷಕ್ಕೆ ಇಷ್ಟು ದುಡ್ಡು ಕೊಟ್ಟಿದ್ದೇನೆ ಅಂತ ಆತ ಡಿಕ್ಲೇರ್ ಮಾಡ್ಕೋಬೋದು, ವೈಟ್ನಲ್ಲಿರಲಿ ದುಡ್ಡು ಅಂತ. ಕಾಳಸಂತೆಯನ್ನು ನಿಲ್ಲಿಸಲಿಕ್ಕಾಗಿ ArunJaitley ಹಣಕಾಸಿನ ಸಚಿವರಾಗಿದ್ದಾಗ, ವಿತ್ತ ಸಚಿವರಾದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಂದಂಥ ಕಾರ್ಯಕ್ರಮ ಇದು. ಈ ದೇಶದಲ್ಲಿ ಕಾಳಸಂತೆಯನ್ನು ನಿಲ್ಲಿಸಲಿಕ್ಕೆ ನರೇಂದ್ರ ಮೋದಿ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಇದು ಒಂದು.
ಅದನ್ನು ಇವತ್ತು ಎಂಥ ದೊಡ್ಡ ಗುಲ್ಲು ಮಾಡಲಾಗಿದೆ ಅಂದರೆ, ಎಲೆಕ್ಟ್ರಲ್ ಬಾಂಡ್ ಅನ್ನೋದೇ ದೊಡ್ಡ ಭ್ರಷ್ಟಾಚಾರದ ಹಗರಣ ಅನ್ನುವ ರೀತಿಯಲ್ಲಿ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಏಕೆಂದರೆ ಅವರ ಪಾರ್ಟಿಗೆ ಬರಬೇಕಾದಂಥ ದುಡ್ಡು ಬಂದಿಲ್ಲ ಅಂದರೆ ಈ ಪಕ್ಷ ಎಷ್ಟು ನಿತ್ರಾಣ ಆಗಿದೆ, ಇದಕ್ಕೆ ಕೊಟ್ಟು ಏನು ಪ್ರಯೋಜನ ಅಂತ ದುಡ್ಡು ಕೊಟ್ಟವರು ಕೂಡ ಆಲೋಚನೆಯನ್ನು ಮಾಡ್ತಾರೆ. ಆದ್ದರಿಂದ ಇವರಿಗೆ ಹಗೆತನ ಸಾಧಿಸಲಿಕ್ಕಾಗಿ ಒಂದು ಅಸ್ತ್ರವನ್ನು ಬಳಸುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅದು ಸಾಧ್ಯವಾಗುವುದಿಲ್ಲ. ಎಂ ಎಸ್ ಧೋನಿ ಅಂತ ವ್ಯಕ್ತಿ ಈ ರೀತಿಯಾದಂಥ ವಿವಾದದಲ್ಲಿ ಸಿಲುಕಿ ಹಾಕಿಕೊಳ್ಳಬೇಕಾದಂಥ ಅಗತ್ಯತೆ ಇರೋದಿಲ್ಲ. ಯಾಕೆ ಹೀಗೆ ಮಾಡಿದರೂ ಅರ್ಥ ಆಗಲಿಲ್ಲ. ಮುಂದೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.